ಆಶಾ ಕಾರ್ಯಕರ್ತರ ಅತ್ಯಂತ ಯಶಸ್ವಿಯಾಗಿ ಹೋರಾಟ ನಡೆದಿದೆ ನಿನ್ನೆ ಇಡೀ ರಾಷ್ಟ್ರದ ಒಬ್ಬರೇ ಒಬ್ರು ಬಂದು ಸೌಜನ್ಯಕ್ಕಾದ್ರೂ ಮನವಿ ಪತ್ರ ಸ್ವೀಕರಿಸಿಲ್ಲ ಇದು ಅತ್ಯಂತ ಮಹಿಳಾ ವಿರೋಧಿ ಸರ್ಕಾರ ಆಶಾ ಕಾರ್ಯಕರ್ತರ ವಿರೋಧ ಸರ್ಕಾರ ಅಂತೇಳಿ ನಾವು ಸಂಘಟನೆ ತೀವ್ರವಾಗಿ ಸಮಸ್ತ ಆಶಾ ಕಾರ್ಯಕರ್ತರೇ ಪ್ರತಿಭಟನೆ ಚಳವಳಿ ಹೋರಾಟ ಪ್ರತಿಯೊಬ್ಬರ ಹಕ್ಕು ಕಳೆದ ಜನವರಿ ತಿಂಗಳಲ್ಲಿ ಫ್ರೀಡಂ ಪಾರ್ಕ್ ನಲ್ಲಿ ನಾಲ್ವತ್ತು ಸಾವಿರ ಆಶಾ ಕಾರ್ಯಕರ್ತರು ಅವರಾತ್ರಿ ಪ್ರತಿಭಟನಾ ನಡೆಸಿ ಪ್ರಾರಂಭಿಸಿದಾಗ ಸ್ವತಃ ಈ ನಾಡಿನ ಮುಖ್ಯಮಂತ್ರಿ ಅವರು ಅಧಿಕಾರಿಗಳ ಜೊತೆ ಸಭೆ ಮಾಡಿ ನಮ್ಮ ಮಾರ್ಚ್ ಬಜೆಟ್ ಅಂಗ ಏಪ್ರಿಲ್ ಒಂದರಿಂದ ನಿಮಗೆ ಹತ್ತು ಸಾವಿರ ಗೌರವನ್ನ ಕೊಟ್ಟೇ ಕೊಡ್ತೇವೆ ನಡೆದೇ ನಡೀತೇವೆ ಅಂತೇಳಿ ಕೊಟ್ಟು ಭಾಷಣ ಮಾಡಿದ್ರು ಆಶ್ವಾಸನೆ ಕೊಟ್ಟಿದ್ರು ಇವತ್ತು ಆಗಸ್ಟ್ ತಿಂಗಳ ಇಲ್ಲಿವರೆಗೂ ಒಂದೇ ಒಂದು ರೂಪಾಯಿ ಕೊಟ್ಟಿಲ್ಲ ಗೌರ್ವರ್ನ ಹೆಚ್ಚಳ ಮಾಡಿಲ್ಲ ಇಂಥ ನುಡಿದಂತೆ ನಡೆಯರ್ತಕ್ಕಂಥ ಸರ್ಕಾರ ವಿರುದ್ಧ ಬಹಳ ಅಭೂತಪೂರ್ವ ಈ ಅವರಾತ್ರಿ ಹೋರಾಟನ ಮುಂದುವರಿಸ್ತೇವೆ ಈ ಪ್ರತಿಭಟನಾ ಧರಣಿಯನ್ನು ಉದ್ದೇಶಿಸಿ ಆಲ್ ಇಂಡಿಯಾ ಮಹಿಳಾ ಸಾಂಸ್ಕೃತಿಕ ಸಂಘಟನೆ ಬಿಜಾಪುರ ಜಿಲ್ಲಾ ಕಾಂಗ್ರೆಸ್ಗಳ ಅಂತ ಶಿವಮೊಗ್ಗವರು ಮಾತಾಡಬೇಕು ಅಂತೇಳಿ ಆಶಾ ಸಂಘಟನಾ ಪರವಾಗಿ ಕೇಳಿ ಬೇಕು ಬೇಡಿಕೆ ಇಟ್ಕೊಂಡು ಇಡೀ ರಾಜ್ಯದ ಧರಣಿ ಯಾವ ರಾತ್ರಿ ಧರಣಿ ಗೆದ್ದಿದೀರಿ ಇದು ಅತ್ಯಂತ ಹೋರಾಟ ಈ ಹೋರಾಟಕ್ಕೆ ಅಖಿಲ ಭಾರತ ಮಹಿಳಾ ಸಾಂಸ್ಕೃತಿಕ ಸಂಘಟನೆ ವಿಜಯಪುರ ಜಿಲ್ಲಾ ಸಮಿತಿಯ ಪರವಾಗಿ ತಮಗೆಲ್ಲ ಕೂಡ ಪ್ರಾಂತಿ ಕಾರ್ಯಗರ ಅಭಿನಂದನೆಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ ಮತ್ತು ಇನ್ನೊಂದು ಕಡೆ ಮೌಲ್ಯ ಪಾಪನೇ ಮಾಡ್ತಾ ಇದಾರ ಯಾಂದ್ರ ಆಸ್ಯಾಸ ಆಗ್ತಾನೆ ಆ ಒಂದು ಆಸ್ಯಾಸ ಸಾಪ್ತ ಇಟ್ಕೊಂಡು ನಿಮ್ಮ ಮೌಲ್ಯ ಮಾಡಿ ನಿಮ್ಮನ್ನ ಆಶಾಸ್ಥಾನ ಮಾಡ್ತಾ ಇದಾರ ಆ ಬೆಳೆಗೂ ಕೂಡ ಇವತ್ತು